ನಾವಿವಾಗ ಫೋರಮ್ ಮಾಲ್ನ ಎದುರುಗಡೆ ಬಂದಿದ್ದೇವೆ. ನೋಡಿ, ಇಲ್ಲಿ ಕಾಣಿಸ್ತಿರೋದು ಏನಂದ್ರೆ ಫೋರಮ್ ಮಾಲಿನ ಮುಂಭಾಗ. ನೋಡಿ, ಒಳಗಡೆ ಇನ್ನು ಯಾವ ರೀತಿ ಇದೆ ಅಂತ ನಾವು ಹೋದ ತಕ್ಷಣ ವಿಡಿಯೋ ಮಾಡ್ತಾ ಹೋಗ್ತೇವೆ, ಹಾಗೆ ನೀವು ನೋಡ್ತಾ ಇರಿ.
ಇವರಿಬ್ಬರು ಹೋಗುದು.
ನೋಡಿ, ಇವಾಗ ನಾವು Forum mall ಒಳಗೆ ಹೋಗ್ತಿದ್ದೇವೆ. ನೋಡಿ, ಇದು Forum ಮಾಲಿನ ಮುಂದಿನ ಭಾಗ. ನೋಡಿ, ಇಲ್ಲೆಲ್ಲ ಚೆಕ್ಕಿಂಗ್ ಎಲ್ಲ ಮಾಡ್ತಾ ಇದ್ದಾರೆ, ನಮ್ಮ ಬ್ಯಾಗಲ್ಲೆಲ್ಲ ಏನೆಲ್ಲ ಉಂಟು ಅಂತೇಳಿ. ಹಾಗೆ ನಾವು ಅದನ್ನು ಅವ್ರ ಹತ್ರ ಕೊಡಬೇಕಾಗ್ತದೆ. ನೋಡಿ, ನಾವೀಗ ಒಳಗಡೆ ಹೋಗ್ತಿದ್ದೇವೆ. ನೋಡಿ.
ನೋಡು, ಕಾಣ್ತದಲ್ಲ.
ನೋಡಿ, ನಾವು ಇದರ ಮೇಲೆ ಹತ್ತಿಕೊಂಡು ಹೋದೆವು. ಇದರಲ್ಲಿ ಹೋಗುವ ಸ್ವಲ್ಪ ಜಾಗ್ರತೆ ಆಗಬೇಕು, ಸೀರೆ ಎಲ್ಲ ಸಿಕ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ನೋಡಿ, ಇವಳು ಇದರಲ್ಲಿ ಹೋಗುದು ಅಂತ ಹೇಳಿದ್ರೆ ಭಾರಿ ಹೆದರಿಕೆ. ಫಸ್ಟಿಗೆ ಭಾರಿ ಕಷ್ಟ ಆಗ್ತಿತ್ತು, ಈಗ ಧೈರ್ಯದಲ್ಲಿ ಹೋಗ್ತಾಳೆ. ಮೇಲ್ಗಡೆ ಬಂದ ನಂತರ ಒಂದು ಫುಲ್ ರೌಂಡ್ ಇದೊಂದು ವಿಡಿಯೋ ಮಾಡಿದೆವು.
ಮಹಾನ್ ಪಾಪರಿ.
ನೋಡಿದ್ಯಾ? ನಾವು
ಹಾಯ್, ನಾವೆಲ್ಲರೂ ಇವತ್ತು ಮಂಗಳೂರಿಗೆ ಫೋರಮ್ ಮಾಲಿಗೆ ಬಂದಿದ್ದೇವೆ. ಮಕ್ಕಳಿಗೆಲ್ಲ ಹೋಗ್ಬೇಕು, ಅದರಲ್ಲೂ ನನ್ನ ಮಗನಿಗೆ ಹೋಗುವ ಅಂತ ಭಾರಿ ಆಸೆ ಇತ್ತು, ಅದಕ್ಕೋಸ್ಕರ ಬಂದಿದ್ದೇವೆ. ಮದುವೆ ಫಂಕ್ಷನ್ ಇಂದ ಬಂದಿರೋದು, ಹಾಗಾಗಿ ಜರಿ ಸಾರಿ ಉಟ್ಟಿದ್ದೇನೆ. ನೋಡು, ಈಚೆ ನೋಡು, ಈಚೆ ಈಚೆ ಮುಖ ತೋರ್ಸು.
ಇಲ್ಲಿ ನೋಡು.
ನೀವು
ಇವನಿಗೆ ಗೇಮ್ ಅಂತ ಹೇಳಿದರೆ ಆಯಿತು, ಕರೆದ್ರೆ ಸಹ ಕೇಳುವುದಿಲ್ಲ, ಅದನ್ನೇ ನೋಡ್ತಾ ಇರೋದು.
ಓ, ಇದು ಒಳ್ಳೆ ಬಂದಿದೆ.
ಅಪ್ಪ ನಿಲ್ಲ ಹಾಗೆ. ಹಾ, ಈಚೆ ನೋಡು.
ನಾವು ಅಲ್ಲಿಂದ ಮಕ್ಕಳ ಗೇಮ್ಸ್ ಆಡುವಲ್ಲಿಗೆ ಬಂದೆವು.
ಉಂಟು ಮತ್ತೆ.
ಇವನಿಗಂತೂ ಭಾರಿ ಖುಷಿ ಖುಷಿ, ಯಾವುದಲ್ಲಿ ಕೂತುಳುದು ಅಂತಲೇ ಗೊತ್ತಾಗುದಿಲ್ಲ.
ಓ ಡ್ರೈವರೇ ಡ್ರೈವರೇ ದಾನೆ ಈರ್ ದೂರ ಪೋಪುನಿಯೇ? ಹಾ, ಈರ್ನ ಬುದಾರ್ದಾದ ಓಯ್.
ನೋಡಿ, ಇದೊಂದು ಗೇಮ್ಸ್ ಇತ್ತು, ಅದರ ಎದುರುಗಡೆ ಇರುವಂಥದ್ದು. ಇದು ಫುಲ್ಲು ಚೀನಾದಲ್ಲಿ ನೋಡಿದಾಗೇನೆ ಕಾಣ್ತಾ ಉಂಟು, ಒಂಥರನೇ ಬೇರೆ ಡಿಫ್ರೆಂಟ್ ಥರ ಉಂಟು ಇಲ್ಲಿ. ನೋಡಿ, ಇದೆಲ್ಲ ಗೇಮ್ಸ್ ನೋಡಿ ಅಂತ ಒಂಥರ ಬೇರೆನೇ ಉಂಟು
250 ರೂಪಾಯಿ.
ಇಲ್ಲಿ. ಯಾಕೆಂತೇಳಿದರೆ ನಾವು ಹೀಗೆ ಹೋಗಿ 50 ರೂಪಾಯಿ ಕೊಟ್ಟು 100 ರೂಪಾಯಿ ಕೊಟ್ಟು ಆಡುವ ಹಾಗೇನಿಲ್ಲ. ಯಾಕೆಂತೇಳಿ ಇಲ್ಲಿ ಮಿನಿಮಮ್ 1250 ರೂಪಾಯಿ ಕಟ್ಟಲೇಬೇಕಂತೆ. ಆದ ನಂತರ ಅದೊಂದು ಕಾರ್ಡ್ ಕೊಡ್ತಾರೆ. ಆ ಕಾರ್ಡನ್ನು ಹಿಡ್ಕೊಂಡು ಬಂದು ನಾವು ಇಲ್ಲಿ ಸ್ಕ್ರ್ಯಾಚ್ ಮಾಡಿ ಆಟ ಆಡಬೇಕಾಗ್ತದೆ. ಅದು ಒಂದು ಸರ್ತಿ ಮಾಡಿದರೆ ಮತ್ತೆ ಯಾವಾಗ ಬೇಕಾದರೂ ಬಂದು ಆಡಿ ಹೋಗ್ಬೋದಂತೆ. ನೋಡಿ, ತುಂಬ ಜನ ಮಕ್ಕಳೆಲ್ಲ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಲೈಟಿಂಗ್ಸ್ ಎಲ್ಲ ಸೂಪರ್ ಮಾಡಿದ್ದಾರೆ.
ನೋಡಿ, ಇಲ್ಲಿ ಒಂದು ಕುದುರೆಯಲ್ಲಿ ಕೂತ್ಕೊಂಡದ್ದು ನೀವು ನೋಡ್ಬೋದು. ನೋಡಿ, ಚಿಕ್ಕ ಮಕ್ಕಳೆಲ್ಲ ಈ ಕುದುರೆಯಲ್ಲಿ ಕೂತ್ಕೊಂಡು ಆಟ ಆಡ್ತಿದ್ದಾರೆ. ನಮಗಂತೂ ಹೋಗಿ ಏನು ಆಟ ಆಡಲಿಕ್ಕೆ ಆಗಲಿಲ್ಲ, ಯಾಕೆಂತ ಹೇಳಿದ್ರೆ ಅದು ಕಾರ್ಡ್ ಮಾಡಲೇಬೇಕಂತ. ಹಾಗಾಗಿ ನಾವು ಹೋದರೆ ಒಂದೊಂದು ಆಟ ಆಡುವಾಗಿಲ್ಲ. ನೋಡಿ, ಇದೆಲ್ಲ ಕಾರೆಲ್ಲ ರೇಸ್ ಕಾರ್ ಅಂತೆ, ಅಲ್ಲೇ ಬಿಡುದು ಕಾರನ್ನು. ನಮ್ಮ ಮಹಾನಿಗಂತೂ ಯಾವುದರಲ್ಲಿ ಆಡುದು ಯಾವುದರಲ್ಲಿ ಬಿಡುದು ಅಂತ ಗೊತ್ತಾಗುದಿಲ್ಲ, ಆ ಥರ ಆಗಿದೆ. ನೋಡಿ, ಅವನು ಬೇಕಿದ್ದಂಥ ಎಂಜಾಯ್ ಎಲ್ಲ ಮಾಡಿದ್ದಾನೆ ಅವನು. ನೋಡಿ, ಇಲ್ಲೊಂದು ರಿಕ್ಷಾ ಕಾಣ್ತಾ ಉಂಟು, ರಿಕ್ಷಾ ಥರ ಕುದುರೆಯಲ್ಲಿ ಇದರಲ್ಲಿ ಕೂತ್ಕೊಳ್ಳಿಕ್ಕೆ ಹೋದ. ಇದಕ್ಕೆ ಸಹ ಲೈಟಿಂಗ್ಸ್ ಎಲ್ಲ ಸೂಪರ್ ಮಾಡಿದ್ದಾರೆ. ಇದೆಲ್ಲ ಹೇಗೆ ವರ್ಕ್ ಆಗ್ತದೆ ಅಂತ ಗೊತ್ತಿಲ್ಲ, ಎಲ್ಲ ಉಂಟು ಕಾರ್ಡ್ ಹಾಕಿ ಆಡಿ ಅಂತ ಹೇಳಿ. ಯಾವ ಥರ ವರ್ಕ್ ಆಗ್ತದೆ ಅಂತ ಗೊತ್ತಾಗೋದಿಲ್ಲ. ನೋಡಿ, ಇಲ್ಲಿ ಹೊರಗೆ ಗೇಮ್ಸ್ ಎಲ್ಲ ಆಟ ಆಡ್ತಾ ಇದ್ದಾರೆ ಅಲ್ಲಿ. ನಾವು ಅಲ್ಲೆಲ್ಲ ತಿರುಗಾಡಿ ಮತ್ತೆ ಅಲ್ಲಿಂದ ಹೊರಟು ಹೊರಗೆ ಬಂದೆವು. ಇವಳಿಗೆ ತಿರುಗಾಡಿ ತಿರುಗಾಡಿ ಸುಸ್ತಾಗಿದೆ, ಒಂದು ಕಡೆ ಕೂತ್ಕೊಂಡಿದ್ದಲ್ಲಿ. ತುಂಬಾನೇ ಜನ ಬರ್ತಾರೆ ಇಲ್ಲಿ ಆಟ ಆಡಲಿಕ್ಕೆಲ್ಲ. ಕೆಲವು ದೊಡ್ಡವರು ಆಟ ಆಡುವಂಥದ್ದು ಉಂಟು.
ನೋಡಿ, ಇದು ಕುದುರೆ. ಇದರಲ್ಲಿ ಕುತ್ಕೊಂಡು ಆಟ ಆಡಿದರೆ ಕುದುರೆಯಲ್ಲಿ ಕುತ್ಕೊಂಡು ಹೋದಾಗೇನೆ ಆಗ್ತದೆ. ಆ ಥರದ್ದು ಡಿಸೈನ್ ಮಾಡಿದ್ದಾರೆ ಇದು ಗೇಮ್ಸ್ ಕೂಡ. ನೋಡಿ, ಇದು ಕಾಣ್ತಾ ಉಂಟಲ್ಲ, ಇದು ಎಂತ 3D film ಅಂತ ಹೇಳ್ತಾರಲ್ಲ, ಆ ಥರದಲ್ಲಿ ಇದೊಂಥರ ಗೇಮ್ಸ್. ಅದು ಕಣ್ಣಿಗೆ ಗ್ಲಾಸಿನಾಗಿ ಇಟ್ಟು ಅದರಲ್ಲಿ ಹೋಗ್ಲಿಕ್ಕೆ ಅಂತ. ನೋಡಿ, ಈ ಕಡೆ ಇದೆ. ಇದೊಂದು 4, 5, 6 ಜನ ಕುತ್ಕೊಳ್ಳಿಕ್ಕೆ ಆಗ್ತದೆ. ಅದರ ರೇಟ್ ಒಬ್ಬನಿಗೆ 300 ರೂಪಾಯಿ ಅಂತೆ. ಆದರೆ ಸಹ ಅದು ಕೂಡ 1200 ರೂಪಾಯಿದು ಕಾರ್ಡ್ ಮಾಡಿ ನಾವು ಅದರಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದು.
ಅದಕ್ಕೆಲ್ಲ ಕಾರ್ಡ್ ಅಂತ ಆಯ್ತಾ? ಹಾ ಹಾ, ಅದು ಪೈಸೆ ಹಾಕ್ಲಿಕ್ಕೆಲ್ಲ ಅದು ಕಾರ್ಡ್ ಕಾರ್ಡ್ ಎಲ್ಲಿದ್ದಿ?
ನಾವು ಕೋರಮಲ್ಲೆಲ್ಲ ತಿರುಗಾಡಿ ಆಯಿತು, ಇನ್ನು ಹೊರಡುದು. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಿದ್ದೇನೆ. ನಮಸ್ತೆ.